ನಮಸ್ತೆ ಸ್ನೇಹಿತರೆ, ಈ ದಿನದ ವಿಷಯ ಯುಗಾದಿ ಹಬ್ಬ ಎಂತಕ್ಕೆ ಆಚರಿಸ್ತೀವಿ, ಯುಗಾದಿ ಹಬ್ಬದ ಒಳಗಡೆ ಇರುವ ವೈಜ್ಞಾನಿಕ ಕಾರಣ ಏನು ಏನು ಅಂತ ತಿಳಿತಾ ಹೋಗೋಣ. ಪೂರ್ತಿ ವಿಡಿಯೋ ನೋಡಿ ಸ್ನೇಹಿತರೆ. ನೋಡಿ, ಈ ಪ್ರಕೃತಿನಲ್ಲಿ ಯಾವ ರೀತಿ ಪ್ರಾಣಿ ಪಕ್ಷಿಗಳಿದೆ, ಯಾವ ರೀತಿ ಎಲ್ಲ ಸಸ್ಯಗಳಿದೆ, ಏನು ಅರಣ್ಯ ಸಂಪತ್ತಿದೆ, ಅದೇ ರೀತಿ ಈ ಮನುಷ್ಯನು ಸಹ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯವಾಗಿ ಮನುಷ್ಯನು ಸಹ ಆಗ್ತಾನೆ. ನೋಡಿ, ಯುಗಾದಿ ಅಂತಂದ್ರೆ ಯುಗದ ಆದಿ ಅಂತ ಅರ್ಥ. ನೋಡಿ, ಈ ಬ್ರಹ್ಮ ಈ ಮನುಷ್ಯನ ಸೃಷ್ಟಿನ ಏನು ಸೃಷ್ಟಿ ಮಾಡ್ದ, ಅದು ಈ ದಿನ ಅಂತ ಏನು ಪುರಾಣ ಹೇಳ್ತದೆ. ನೋಡಿ, ಇದೇ ಏನು ಈ ಚೈತ್ರ ಮಾಸ ಏನು ಶುಕ್ಲ ಪಕ್ಷ ಈ ಪಾಡ್ಯ ದಿನ ಈ ಯುಗಾದಿ ಹಬ್ಬ ಆಚರಿಸ್ತಾ ಬರ್ತಾ ಇದೀವಿ. ನೋಡಿ, ಇದರಿಂದ ಇರುವಂತಹ ವೈಜ್ಞಾನಿಕ ಕಾರಣ ತಿಳಿಯೋಣ. ನೋಡಿ, ಈಗ ಬೇಸಿಗೆ ಶುರು ಆಗಿರ್ತದೆ. ಈ ಬೇಸಿಗೆ ಶುರು ಆದಂತ ಸಂದರ್ಭದಲ್ಲಿ ಈ ಹಬ್ಬಗಳೆಲ್ಲ ಶುರು ಆಗುತ್ತೆ. ಈಗ ಊರ ಹಬ್ಬಗಳು ಅದು ಇದೆಲ್ಲ ಹಬ್ಬಗಳು ಶುರು ಆಗುತ್ತೆ. ಆದ್ರೆ ಈ ಮೊದಲನೇ ಹಬ್ಬನೇ ಅತಿ ಮುಖ್ಯವಾದ ಹಬ್ಬ ನಮ್ಗೆ ಹಿಂದೂಗಳಿಗೆ. ಇದು ತುಂಬಾ ವಿಶೇಷವಾದ ಹಬ್ಬ. ಈ ನಮ್ ಕರ್ನಾಟಕದಲ್ಲಿ ಒಂದೇ ತಾವು ಮಾಡಲ್ಲ, ಇಡೀ ಭಾರತದಾದ್ಯಂತ ಎಲ್ಲಾ ಕಡೆನೂ ಸಹ ಮಾಡ್ತೀವಿ. ಇದರಿಂದ ಯಾವುದು ಬೇರೆ ಇನ್ಯಾವುದು ಮೂಢನಂಬಿಕೆ ಆಗ್ಲಿ ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ ಇಲ್ಲ. ಈ ಹಬ್ಬದ ವಿಶೇಷ ಏನು ಅಂದ್ರೆ, ಏನು ಮನೆಯಲ್ಲಿ ಕುಟುಂಬದಲ್ಲಿ ಸಂತೋಷ ಇರ್ತದೆ. ಎಣ್ಣೆ ಸ್ನಾನ ಮಾಡ್ತೀವಿ, ಏನಕ್ಕೆ ಮೈಯಲ್ಲೆಲ್ಲ ಏನು ಈ ಚಳಿ ಹೋಗಿ ಬಿಸಿಲು ಬಂದು ಮೇಲ ಶಾಖಾಗಿ ಎಲ್ಲ ಗಾಯಗಳಾಗಿರ್ತದೆ. ಅದೆಲ್ಲ ಎಣ್ಣೆ ಸ್ನಾನ ಮಾಡೋದ್ರಿಂದ ಹೀಟ್ ಕಮ್ಮಿ ಆಗಿ ದೇಹ ಆರೋಗ್ಯವಾಗಿರ್ಲಿ ಅಂತ ಎಣ್ಣೆ ಸ್ನಾನ ಮಾಡಿಸ್ತಾರೆ. ಈ ಬೇವು ಬೆಲ್ಲ ತಿನ್ಸೋದು ಸಹ ಅಷ್ಟೇನೆ, ದೇಹದಲ್ಲಿ ಏನು ಸಣ್ಣ ಸಣ್ಣ ಗುಳ್ಳೆ ಆಗಿರ್ತದೆ, ಅದು ಆಕ್ನೆ ಆಗಿರ್ತದೆ, ಬೇರೆ ಬೇರೆ ಚರ್ಮ ಕಾಯಿಲೆಗಳು ಬಂದಿರ್ತದೆ. ಅದಕ್ಕೆ ರಾಮಬಾಣ ಏನು ಅಂದ್ರೆ ಈ ಬೇವಿನ ಸೊಪ್ಪಿನ ಸ್ನಾನನೇ. ನೋಡಿ, ಕೆಲವ್ರಿಗೆ ಅಮ್ಮ ಆದಾಗ ಬೇವಿನ ಸೊಪ್ಪು ಸ್ನಾನ ಮಾಡಿಸ್ತಾರಲ್ಲ, ಆ ತರ ಬಿಸಿನೀರಿಗೆ ಬೇವಿನ ಸೊಪ್ಪು ಎಲೆ ಹಾಕಿ ಅಥವಾ ಅದನ್ನ ಮೈ ಮೇಲೆ ಲೇಪನ ಮಾಡಿ ಮಾಡಿಸ್ತಾರೆ. ಅದನ್ನ ಈ ತರ ಹಿರಿಯರು ಹಿಂದಿ ಇಂಡೈರೆಕ್ಟ್ ಆಗಿ ಇಕ್ಕಿರ್ತಾರೆ ಔಷಧಿ ಗುಣಗಳನ್ನ ಅದ್ರಲ್ಲಿ ನೀಡಿ. ನಂತರ ನೋಡಿ, ಇನ್ನೊಂದು ಏನು ಅಂದ್ರೆ ಚಂದ್ರಮಾನ ಯುಗಾದಿ ಅಂತ ಹೇಳ್ತೀವಿ. ಚಂದ್ರಮಾನ ಯುಗಾದಿ ಎಂತಕ್ಕೆ ಅಂತ ಹೇಳ್ತೀವಿ ಅಂದ್ರೆ, ನೋಡಿ, ಒಂದು ಕತೆ ಇದೆ. ಅದ್ರಿಂದ ಗಣೇಶ ಇಲಿ ಮೇಲೆ ವಾಹನದಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಗಣೇಶ ಇಲಿಯಿಂದ ಜಾರಿ ಬಿದ್ದಾಗ ಚಂದ್ರ ನೋಡಿ ನಕ್ಬಿಡ್ತಾನೆ. ನೋಡಿ, ಅವಾಗ ಚಂದ್ರ ಚಂದ್ರನ್ಗೆ ಗಣೇಶ ಶಾಪ ಕೊಡ್ತಾನೆ. ನೋಡಿ, ಈ ಚೌತಿ ದಿನ ನನ್ನ ಹುಟ್ಟದಬ್ಬದ ದಿನ ನಿನ್ನನ್ನು ಯಾರು ನೋಡ್ತಾರೋ ಅವಾಗ ನಿನಗೆ ಕಷ್ಟ ಬರ್ಬೇಕು ಅಂತ. ಅವಾಗ ಚ ಏನು ಚಂದ್ರ ಏನು ಅಪವಾದ ಹೊತ್ಕೊಂಡು ಅವ್ರಿಗೆ ಬೈಗುಳ ಅವಮಾನಗಳಾಗ್ಬೇಕು ನಿನ್ನ ನೋಡಿದವ್ರು ನಾವು ಹುಟ್ಟದಬ್ಬದ ದಿನ ಅಂತ ಶಾಪ ಕೊಟ್ಟಿರ್ತಾನೆ. ನೋಡಿ, ಚಂದ್ರ ಅವ್ರಿಗೆ ಹೋಗಿ ಶರಣಾಗಿ ಬೇಡ್ಕೊಂಡಾಗ ಮತ್ತೆ ಅವ್ರೇನ್ ಹೇಳ್ತಾರೆ, ಯುಗಾದಿ ಹಬ್ಬದ ದಿನ ಏನು ಈ ಬಿಂದಿ ಹುಣ್ಣಿಮೆ ಅಂತ ಏನೋ ಕರೀತಾರೆ ಇದನ್ನ, ಅದಕ್ಕೆ ಈ ಚಂದ್ರನ ಯಾರು ಎಲ್ಲ ಅಪಮಾನ ಹೊತ್ಕೊಂಡಿರ್ತಾರೋ ಅವರು ಈ ಯುಗಾದಿ ಹಬ್ಬದ ದಿನ ಏನ್ ಚಂದ್ರನ್ ನೋಡ್ತಾರೋ ಅವ್ರು ಮತ್ತೆ ಅವ್ರು ವಾಪಸ್ಸು ಅವ್ರಿಗೆ ಮತ್ತೆ ಅವ್ರ ಹೊಗಳಿಕೆ ಆಗ್ಲಿ ಅಭಿವೃದ್ಧಿ ಆಗ್ಲಿ ಎಲ್ಲ ಕಾಣ್ತಾರೆ ಅಂತ ಹೇಳ್ಬಿಟ್ಟು ಈ ಚಂದ್ರನ್ಗೆ ಆಶೀರ್ವಾದ ಮಾಡಿರ್ತಾರೆ. ನೋಡಿ, ಅದ್ರ ಹಿಂದೆ ಇರುವಂತ ವೈಜ್ಞಾನಿಕ ಕಾರಣ ಸಹ ಇದೇನೆ. ನೋಡಿ, ಎಲ್ಲವೂ ಸಹ ಏನು ಶಾಶ್ವತವಾಗಿ ನಮ್ಗೆ ಕಣ್ಣೆದುರು ಕಾಣೋದು ಯಾರು ದೇವ್ರು ಇಬ್ರು ಅಂತಂದ್ರೆ ಈ ಪ್ರಕೃತಿ ಮತ್ತೆ ಈ ಪಂಚಭೂತಗಳು ಏನಿದೆ, ಗಾಳಿ, ನೀರು, ಆಕಾಶ, ಭೂಮಿ ಎಲ್ಲ. ನಂತರ ಈ ಸೂರ್ಯ ಚಂದ್ರರೇ. ಎಲ್ಲಾ ವರ್ಗದವರಾಗ್ಲಿ, ಎಲ್ಲಾ ಧರ್ಮದವರಾಗ್ಲಿ, ಎಲ್ಲಾ ಜಾತಿ, ಎಲ್ಲಾ ಪಂಗಡದವರಾಗ್ಲಿ, ಈ ಭೂಮಿ ಮೇಲೆ ಎಲ್ಲ ಎಷ್ಟು ಜನ ಮನುಷ್ಯರು ವಾಸ ಮಾಡ್ತಾ ಇದ್ದಾರೆ, ಎಲ್ಲಾರು ಹಬ್ಬಗಳನ್ನ ಆಚರಿಸೋದೇ ಈ ಚಂದ್ರನ್ ನೋಡಿ ಅಥವಾ ಸೂರ್ಯನ್ ನೋಡಿ ಅಥವಾ ಇದ್ರ ಮುಖಾಂತರನೇ. ಎಲ್ಲಾ ಪ್ರತಿಯೊಬ್ಬರು ಹಬ್ಬನೂ ಸಹ ನೋಡಿ, ಎಲ್ಲಾ ಹಬ್ಬಗಳು ಸಹ ಈ ಚಂದ್ರನ್ ಮೇಲೆ, ಈ ಸೂರ್ಯನ ಮೇಲೆ ಅಥವಾ ಈ ಭೂಮಿ ವಾತಾವರಣದ ಅನುಗುಣವಾಗಿ ಆ ಕಾಲಘಟ್ಟಕ್ಕೆ ಆ ಕಾಲಘಟ್ಟಕ್ಕೆ ಮನುಷ್ಯಗೆ ಆರೋಗ್ಯಕ್ಕೆ ಯಾವ್ದು ಊಟ ತಿನ್ಬೇಕು, ಏನ್ ಮಾಡ್ಬೇಕು ಅಂತ ವೈಜ್ಞಾನಿಕವಾಗಿ ಹಬ್ಬದ ಮೂಲಕ ಕೊಡ್ತಾ ಬಂದಿದ್ದಾರೆ. ಇದರಿಂದ ಯಾವುದೇ ಸಹ ಮೂಢನಂಬಿಕೆ ಇಟ್ಕೊಳಕ್ ಹೋಗ್ಬೇಡಿ. ನೋಡಿ, ಅದೇನ್ ಇಪ್ಪತ್ತೇಳು ನಕ್ಷತ್ರ ಇದೆ, ಹನ್ನೆರಡು ರಾಶಿ, ಒಂಬತ್ತು ಗ್ರಹ ಇದೆ, ಅದ್ರ ಬಗ್ಗೆ ನೀವು ಚಿಂತೆ ಮಾಡಕ್ಕೆ ಹೋಗ್ಬೇಡಿ. ಟಿವಿಲಿ ಬಂದು ಈ ಜೋ ಈ ನಕ್ಷತ್ರದವ್ರಿಗೆ ಈ ವರ್ಷ ಈ ತರ ಇರ್ತದೆ, ಈ ಗೋತ್ರದವ್ರಿಗೆ ಈ ತರ ಆಯ್ತದೆ, ಈ ರಾಶಿಯವ್ರಿಗೆ ಈ ತರ ಆಯ್ತದೆ, ಆ ಗ್ರಹ ಇಲ್ಲೋಗಿರ್ತದೆ, ಈ ಗುರು ಈಗ ಅಲ್ಲಿ ಬಂದಿರ್ತದೆ, ಆ ತರ ಎಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಯಾರು ಸಹ ಅದನ್ನೆಲ್ಲ ನೋಡಕ್ಕೆ ಹೋಗ್ಬೇಡಿ. ಇದನ್ನು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ವರ್ಷಂಬತ್ತು ಕಾಲ ಹೆಂಗೆ ಪ್ರಕೃತಿ ಇದೆ ಅದ್ರ ತಕ್ಕನ ನಾವು ಬದುಕ್ತಾನೆ ಇರ್ತೀವಿ. ಅದೇ ಋತು ಚೇಂಜ್ ಆದಾಗ ಗ- ಗಾಳಿ ಮಿಳು ಬಸ್ಲು ಹೆಂಗ್ ಬರ್ತದೆ, ಬಿಸಿಲು ಹೆಂಗ್ ಬರ್ತದೆ, ಅದು ಬರ್ತಾನೆ ಇರ್ತದೆ, ಹೋಗ್ತಾ ಇರ್ತದೆ ವರ್ಷ ವರ್ಷ. ನಾವು ನಮ್ಮ ಮನಸ್ಸನ್ನ, ನಮ್ಮ ಮನೆಯನ್ನ ಎಷ್ಟು ಆರೋಗ್ಯಕರವಾಗಿ, ಎಷ್ಟು ಸಮಾಧಾನದಿಂದ, ಎಷ್ಟು ಹಿತಕರವಾಗಿ ಇಟ್ಕೊಂಡಿದೀವಿ ಅನ್ನೋದು ಮುಖ್ಯ ಆಗಿರ್ತದೆ. ಅದಕ್ಕೆಲ್ಲ ಕಾರಣ ನಿಮ್ಮ ಚಿಂತನೆ ಮೇಲೆ ನಿಂತಿರ್ತದೆ, ನಿಮ್ಮ ದುಡಿಮೆ ಮೇಲೆ ನಿಂತಿರ್ತದೆ, ನಿಮ್ಮ ಜ್ಞಾನದ ಮೇಲೆ ನಿಂತಿರ್ತದೆ. ನಿಮ್ಮ ಸಂಸಾರ ಆಗ್ಲಿ, ನಿಮ್ಮ ಜೀವನ ಆಗ್ಲಿ, ಅದು ಚೆನ್ನಾಗಿದ್ರೆ ಎಲ್ಲವೂ ಚೆನ್ನಾಗಿರ್ತದೆ. ಅಜ್ಞಾನದಿಂದ ದುಡಿಮೆ ಇಲ್ದಿರಾ ಅಥವಾ ಒಳ್ಳೆ ಮಾತಿಲ್ದಿರ ಕುಟುಂಬ ಸಂಸಾರ ನಡೆಸ್ತಂತ ಸಂದರ್ಭದಲ್ಲಿ ಗಲಾಟೆಗಳಾಗೇ ಆಯ್ತದೆ. ನೋಡಿ, ಅದಕ್ಕೇನೆ ಬೇವು ಬೆಲ್ಲ ನಮಗೆ ಉದಾಹರಣೆ ನಮ್ಮ ಹಿರಿಯರು ಕೊಟ್ಟಿರೋದು. ನೋಡಿ, ಬರೇ ಬೇವು ತಿಂತಾ ಇದ್ರೆ ಸಿಹಿ ಏನು ದುಃಖ ಇದ್ರೆ ಈ ಸಂತೋಷಕ್ಕೆ ಮರ್ಯಾದೆ ಇರೋದಿಲ್ಲ, ಬರೇ ಸಂತೋಷನ ಇದ್ರೆ ಈ ದುಃಖಕ್ಕೆ ಬೆಲೆ ಇರೋದಿಲ್ಲ. ಯಾರು ಜ್ಞಾನವಂತರಾಗಿರ್ತಾರೆ, ಯಾರು ತಾಳ್ಮೆ ಹೊಂದಿರ್ತಾರೆ, ಯಾರು ವಿಚಾರವಂತ ತಿಳ್ಕೊ ತಿಳ್ಕೊಂಡಿರ್ತಾರೆ, ಅವ್ರು ಮಾತ್ರ ಸಮಾಧಾನದಿಂದ ಬೇವುನು ಬರ್ಲಿ ಅಥವಾ ಬೆಲ್ಲನೂ ಬರ್ಲಿ, ಬದುಕಿನಲ್ಲಿ ಎರಡನ್ನೂ ಸರಿ ಸಮವಾಗಿ ತಿಳ್ಕೊಂಡು ಮುಂದೆ ಹೋಗೋದಕ್ಕೆ ಸಾಧ್ಯ ಸ್ನೇಹಿತರೆ. ಇದನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ಬೇವು ಬೆಲ್ಲ ಅಂತಂದ್ರೆ ಒಂದ್ ಬೇಕು ಒಂದ್ ಬೇಡ ಬಿಡೋದಲ್ಲ, ಎರಡೂ ಇರ್ಬೇಕು ಜೀವನದಲ್ಲಿ, ಅವಾಗೇನೆ ಮರ್ಯಾದೆ. ಮನುಷ್ಯನಾಗಿ ನೀವು ಹುಟ್ಟಿದೀರಾ ಅಂದ್ರೆ ನೀವು ಸಾಯೋವರೆಗೂ ದುಃಖ ಬರ್ತಾನೆ ಇರ್ತದೆ, ಸಂತೋಷ ಬರ್ತಾನೆ ಇರ್ತದೆ. ಎರಡೂ ಸರಿ ಸಮನಾಗಿ ತಗೊಂಡು ಹೋಗುವಂತಹ ಜ್ಞಾನ ನಿಮ್ಮಲ್ಲಿ ಇರಬೇಕು. ನೋಡಿ, ಅದಕ್ಕೆ ವೈರಾಗ್ಯದಿಂದ ಬಡು ಬದುಕ್ಬೇಕು, ದುಡಿಮೆಯಿಂದ ಬದುಕ್ಬೇಕು, ತಂದೆ ತಾಯಿನ ನೋಡ್ಕೊಬೇಕು, ದೇಶ ಪ್ರೇಮಿಗಳಾಗ್ಬೇಕು, ಯಾವುದೇ ದುಶ್ಚಟಗಳಿಗೆ ದಾಸರಾಗ್ಬಾರ್ದು, ಯಾವುದೇ ಜೂಜಾಟ ಆಡಬಾರ್ದು, ಕುಡಿಬಾರ್ದು, ಸೇದ್ಬಾರ್ದು. ನೋಡಿ, ತಂದೆ ತಾಯಿನ ಗೌರವ ಕೊಡಿ, ದೇಶಕ್ಕೆ ಒಳ್ಳೆ ಪ್ರಜೆಗಳಾಗಿ, ಎಲ್ಲರಿಗೂ ಒಳ್ಳೇದ್ ಬಯಸಿ, ಒಳ್ಳೇದನ್ನ ಮಾತಾಡಿ, ಒಳ್ಳೇದನ್ನೇ ವಿಚಾರ ಮಾಡಿ. ಅವಾಗ ನೀವೆಲ್ಲ ಕುಟುಂಬದಲ್ಲಿ ಶಾಂತಿ ಸಂತೋಷ ನೆಲೆಸಿರ್ತದೆ. ಪ್ರತಿದಿನ ಯುಗಾದಿ ಹಬ್ಬದ ಥರನೇ ನಮ್ಮ ಬದುಕಿರ್ತದೆ. ಯಾವುದೋ ಒಂದಿನ ಮಾತ್ರ ಹಬ್ಬ ಮಾಡೋದಲ್ಲ, ವರ್ಷೊಂಬತ್ತು ಕಾಲ ಯುಗಾದಿ ಹಬ್ಬದ ಥರ ಮನಸ್ಸೊಳಗೆ ಹೃದಯದಲ್ಲಿ ಸಂತೋಷ ಯಾವ ತುಂಬಿರ್ತದೆ ಅವ್ರಿಗೆ ಪ್ರತಿದಿನನೂ ಹಬ್ಬನೇ. ಇಷ್ಟೇ ರಹಸ್ಯ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಓಂ ನಮಃ ಶಿವಾಯ, ಶಿವಾಯ ನಮಃ. ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಆತ್ಮ ನಮಸ್ಕಾರ.